ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ವರ್ಷದಿಂದ ಆ್ಯಕ್ಟಿವ್ ಆಗಿದ್ದೀನಿ. ಫಸ್ಟು ನನಗೇನು ಹಾಕಬೇಕು ಅಂತಲೇ ಗೊತ್ತಿರಲಿಲ್ಲ, ಸುಮ್ಮನೆ ಶರ್ಟ್ಲೆಸ್ ರೀಲ್ಸ್ ಹಾಕ್ತಾಯಿದ್ದೆ.
<laughs>
ಜಿಮ್ಗೆ ಹೋಗೋದು, ಶರ್ಟ್ ಬಿಚ್ಚೋದು, ವರ್ಕೌಟ್ ಮಾಡೋದು, ಅದಕ್ಕೆ ಯಾವುದೋ ಒಂದು ಫುಲ್ಲು ಮೋಟಿವೇಶನ್ ಹಾಡು ಹಾಕೋದು, ಇದು ಮಾಡ್ತಾ ಇದ್ದೆ.
ಹ್ಮ್.
Because ನನ್ಗೆ ನನ್ನ ಕಾಂಟೆಂಟ್ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್.
ನನ್ನ ಕಾಂಟೆಂಟ್ ಏನು ಅಂತ ಸ್ವಲ್ಪ ಅರ್ಥ ಆಗಿದ್ದು ನಮ್ಮನೆ ಯುವರಾಣಿ ಟೈಮಲ್ಲಿ, ಅಂದರೆ ಯಾವ ಥರ ಕಾಂಟೆಂಟ್ ಇಷ್ಟಪಡ್ತಾರೆ, ಆ ಆಡಿಯನ್ಸ್ ಯಾವ ಕಾಂಟೆಂಟ್ ಇಷ್ಟಪಡ್ತಾರೆ ಅಂತ.
ಹ್ಮ್. ಹ್ಮ್.
ಅದಾದಮೇಲೆ ನಮ್ಮನೆ ಯುವರಾಣಿ ಆದಮೇಲೆ I try to, ಅಂದರೆ ಅದರಿಂದ ಆ ಮೋಲ್ಡಿಂದ ಬ್ರೇಕ್ ಮಾಡಿ ಸ್ವಲ್ಪ ಬೇರೆ ಏನೋ ಮಾಡೋಕ್ಕೆ. ಆ್ಯಂಡ್ ಸಿ, ಸೋಷಿಯಲ್ ಮೀಡಿಯಲ್ಲಿ ಏನಾಗುತ್ತೆ, everyone is trying to show their best self, ಆಯಿತಾ?
ಹ್ಮ್.
ಆ ಇದರಲ್ಲಿ ಒಂದು ಪಾಯಿಂಟಲ್ಲಿ ಏನಾಗುತ್ತೆ, you become fake. ಆ ಫೇಕ್ನೆಸ್ ಈಗ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ, ಈ ನನ್ನ ಮಗ ಫೇಕ್ ಮಾಡ್ತಾ ಇದ್ದಾನೆ, ಸುಮ್ಮನೆ ತೋರ್ಸ್ಕೊಳಕ್ಕೆ ಮಾಡ್ತಾ ಇದ್ದಾನೆ. ಅದಾಗಬಾರ್ದು. ಅಂದರೆ ನಮ್ಮಲ್ಲಿರೋ ಫ್ಲಾಸು ಗೊತ್ತಾಗಬೇಕು, ನಮ್ಮಲ್ಲಿರೋ ಪಾಸಿಟಿವ್ಸು ಗೊತ್ತಾಗಬೇಕು, ನಮ್ಮ ವರ್ಚ್ಯೂ ನಮ್ಮ ವೈಸಸ್ ಎರಡೂ ಗೊತ್ತಾದರೆ I think it's a better way. ಆಮೇಲೆ ಸೋಷಿಯಲ್ ಮೀಡಿಯಾ ಒಂದು ಪಾಯಿಂಟ್ ತನಕ ಮ್ಯಾಟ್ರ್ ಆಗುತ್ತೆ, ಅದು ಇನ್ನೊಂದು ಬಬ್ಬಲ್ ಅಷ್ಟೇ. ಅಂದರೆ ನಮ್ಮನ್ನು ನಮ್ಮ ಈಗೋಗನ್ನ ಇನ್ಫ್ಲೇಟ್ ಮಾಡ್ಕೊಳ್ಳೋಕೆ ಅದು ಇನ್ನೊಂದು ದಾರಿ. ಬಟ್ ಈಗ ಸೋಷಿಯಲ್ ಮೀಡಿಯಾಯಿಂದ ತುಂಬ ಕೆಲಸ ಸಿಗುತ್ತೆ, ಅದರಿಂದ ತುಂಬ ರೆವಿನ್ಯೂ ಜನ್ರೇಟ್ ಆಗುತ್ತೆ, ದುಡ್ಡು ಬರುತ್ತೆ, ಆಲ್ that matters.
Yeah.
But ಅದನ್ನೇ ಕೆಲವರು ಅದನ್ನೇ ಅಂದರೆ ದಿನ ಇಡೀ ಅಲ್ಲೇ ಕೂತಿರ್ತಾರೆ. ಅದನ್ನೇ ನಾನು ನಾರ್ಮಲಿ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಫೋನ್ ಯೂಸ್ ಮಾಡಲ್ಲ. ಡಿ ಎನ್ ಡಿಗೆ ಹೋಗುತ್ತೆ ಅದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ಹೋಗುತ್ತೆ.
Hmm. Yeah.
ಬೆಳಗ್ಗೆ ಒಂಬತ್ತು ಗಂಟೆ ಬೆಳಗ್ಗೆ ನೈನ್ ಓ ಕ್ಲಾಕಿಗೆ ಓಪನ್ ಆಗೋದು.
Quiet mode. <laughs>
ಸೊ ಮೊಬೈಲ್ನಿಂದ ದೂರ ಇಡೋದು ಕಲಿಬೇಕು ನಾವು.
Hmm.